ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬಾರ್ಡ್ರ್ನಲ್ಲಿದ್ದೀವಿ. ಅಂದ್ರೆ ತೆಲಂಗಾಣ ಬಾರ್ಡ್ರ್ ಇದು. ಆ, ಇಲ್ಲಿ ಒಬ್ಬ ರೈತರು ಆ, ಸೌಳು ಇರುವಂತ ಭೂಮಿಯಲ್ಲೂ ಕೂಡ ವಿಶೇಷವಾಗಿ ಕೃಷಿಯನ್ನ ಮಾಡಿ ಆ, ತರಕಾರಿ, ಕಾಳು ಕಡಿ ಮತ್ತು ತೆಂಗನ್ನ ಬೆಳೆಸ್ತಾ ಇದ್ದಾರೆ. ಆ, ಯಾವ ರೀತಿ ಬೆಳೆದಿದ್ದಾರೆ, ಏನೇನು ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ, ಆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆಯೋಣ. ಯಾಕಂದ್ರೆ ಆ, ಗಡಿ ಭಾಗ ಅಂದ್ರೆ ಯಾವಾಗ್ಲೂ ಆ, ಸಿಟಿಯಿಂದ ದೂರನೇ ಇರ್ತವೆ, ಸರ್ಕಾರಿ ಸೌಲಭ್ಯಗಳು ಬಹಳ ಕಡಿಮೆ ಸಿಗ್ತವೆ ಮತ್ತು ಮ- ಮಾಹಿತಿ ತಂತ್ರಜ್ಞಾನದ ಕೊರತೆ ಇರ್ತದೆ. ಅಂಥದ್ರಲ್ಲೂ ಕೂಡ ಇವರು ವಿಶೇಷವಾಗಿ ಕೃಷಿನ ಮಾಡ್ತಾ ಇದ್ದಾರೆ. ಇಲ್ಲಿಂದ ಆ, ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಸಂಪರ್ಕ ಇಟ್ಕೊಂಡು ಆ, ಉತ್ತಮವಾದ ಮಾಹಿತಿಯನ್ನ ಪಡೆದು ಬೆಳೆನ ತೆಗಿತಾ ಇದ್ದಾರೆ. ಏನೇನ್ ಮಾಡ್ತಾ ಇದ್ದಾರೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ಸರ್, ನನ್ನ ಹೆಸರು ರಾಮರೆಡ್ಡಿ ನರ್ಸಿರೆಡ್ಡಿ ಅಂತ, ಗುಂಡೆಪಲ್ಲಿ ಕೆ ಸರ್ ನಮ್ಮದು, ಸೇಡಂ ತಾಲೂಕು, ಜಿಲ್ಲೆ ಗುಲ್ಬರ್ಗ ಸರ್.
ಹಾ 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 ಗುಂಡೇಪಲ್ಲಿ ಕೆ ಅಂತ.
Gundepalli K sir.
ಹಾ ಹಾ ಇಲ್ಲಿಂದ ನಿಮ್ಗೆ ತೆಲಂಗಾಣ ಸಮೀಪ ಆತ್ರಿ?
ಸರ್, ಎಂಟು ಕಿಲೋಮೀಟರ್ ಸರ್ ನಮಗೆ ಇಲ್ಲಿಂದ ಎಂಟು ಕಿಲೋಮೀಟರ್ ಸರ್ ತೆಲಂಗಾಣ.
ಎಂಟೇ ಕಿಲೋಮೀಟರ್ ರೀ. ಹಾ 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 ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಸರ್, ಇಲ್ಲಿ ನಮ್ಮದು ನೀರಾವರಿ ಅಂತೇಳಿ ಒಂದು ಎಂಟು ಎಕರೆ ಅದ ರೀ.
ಹಾ ಹದಿನೈದು ಎಕರೆ ಅದ ರೀ.
ಟೋಟಲ್ ಹದಿನೈದು ಎಕರೆ ಸರ್ ಇಲ್ಲಿ ಪ್ಲಾಟ್ ಹದಿನೈದು ಎಕರೆ ಅದ ರೀ
ಹಾ ಹಾ ಹದಿನೈದು ಎಕರೆದಾಗ ಏನೇನು ಬೆಳೆ ಬೆಳಿತೀರಿ ಸರ್?
ಸರ್. ಒಂದು ಎಂಟು ಏಳು ಎಕರೆ ಎಂಟು ಎಕರೆ ಭತ್ತ ಬೆಳಿತೀವಿ ರೀ.
ಹಾಂ ರೀ.
ಒಂದು ನಾಲ್ಕು ಎಕರೆ ಇವು ಜೋಳ ಬೆಳಿತೀವಿ, ಒಣ ಬೇಸಾಯ ಮಾಡ್ತೀವಿ ರೀ.
ಒಣ ಬೇಸಾಯ. ಹಾಂ ಹಾಂ
ಮಿಕ್ಕಿದಿನ ನಾಲ್ಕು ಎಕರೆ ಮೂರು ಎಕರೆ ಇವು ಉದ್ದ ಹಾಕಿವಿ ಸರ್, ಅಲ್ಸ ಅಲಸಂದೆ ಹಾಕಿವಿ ಸರ್. ಇದು ಬದನೆ, ಟೊಮಾಟೊ, ಮೆಣಸು, ತೆಂಗು, ನಿಂಬೆ ಈ ಥರ ಎಲ್ಲ ಮಿಕ್ಸ್ ಮಿಶ್ರ ಬೇಸಾಯ ಮಾಡ್ತೀವಿ ಸರ್.
ಬದನೆ. ಹ್ಞೂ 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 ಎಲ್ಲ ಥರದ್ದು ಬೆಳಿತೀರಿ. ಹಾಂ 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 ಈಗ ಈ ಭಾಗದಾಗ ಜಾಸ್ತಿ ನೀರಿನ ಸಮಸ್ಯೆ ಅದ್ರಿ, ಬರೀ ಒಣ ಬೇಸಾಯನೇ ಜಾಸ್ತಿ ಮಾಡ್ತಿರ್ತಾರ.
ಹಾಂ ಸರ್, ಒಣ ಬೇಸಾಯ ಜಾಸ್ತಿ ಸರ್.
ಆ, ನಿಮ್ಗೆ ಯಾವ ಥರ ಐಡಿಯಾ ಬಂತು ಈ ಥರ ತ- ಎಲ್ಲಾನು ತೋಟಗಾರಿಕೆ ಬೆಳೆಗಳು ಬೆಳಿಬೇಕಂತ ಯಾವ ಥರ ವಿಚಾರ ಬಂತು ಸರ್?
ಸರ್, ನಾನು ಹಾಸನದಲ್ಲಿದ್ದೆ ಸರ್. ಹಾಸನದಲ್ಲಿ ಅಲ್ಲಿ ಜಾಸ್ತಿ ಜಾಸ್ತಿ ಇರಿಗೇಷನ್ ಅದ ಸರ್ ಅಲ್ಲಿ.
ಹ್ಮ್ ಹ್ಮ್
ಅವ್ರ ಕಡೆಯಿಂದ ನಾನು ನೋಡ್ಕೊಂಡು ನಾವೇ ನಾವೇ ಮಾಡ್ಬಾರ್ದು ಅಂತ ಮಾಡ್ಬೇಕಂತ ಮಾಡಿ ಸರ್. ಇದು ಹಾಸನದಲ್ಲಿ ಇರ್ತೀವಿ ಒಂದು ಹದಿನಾರು ವರ್ಷ ನಾವು ನಾನು ಪ್ಲಾಂಟೇಶನ್ ಮಾಡಿ sir.
ಹಾಸನದಲ್ಲಿ ಇರ್ತಿದ್ರೇನು ಸರ್ ನೀವು? ಹ್ಮ್ ಹ್ಮ್ ಅಲ್ಲೇನು ಮಾಡ್ತೀರಿ ಸರ್? ಹಾಂ ಹಾಂ ಹಾಂ
Nursery sir, high tech nursery ಇದ್ದು ನಾವು ಹೈಟೆಕ್ ನರ್ಸರಿ ಇದ್ದು ಅಲ್ಲಿಂದ ಒಂದು ಹದಿನಾರು ವರ್ಷ ಅಲ್ಲಿ ಮಾಡಿ ಸರ್ ನಾನು.
ಹಾಂ ಹಾಂ
ಸ್ವಂತ ನಂದೇ ಬಿಸ್ನೆಸ್ ಇದೆ ಸರ್.
ಹಾಸನದಲ್ಲಿ. ಹ್ಮ್ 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 ಹ್ಮ್
ಹ್ಞೂ
ಸರ್, ಈ ತೆಂಗು ಕಾಣ್ತಾ ಇದೆ ನಿಮ್ಮ ಹೊಲ ಸುತ್ತಲೂ, ಯಾವ ವೆರೈಟಿ ತೆಂಗ ಸರ್?
ಹ್ಞೂ ಸರ್. ಸರ್, ಟಿಪ್ಟು ಟಾಲ್ ಸರ್ ಇದು, ಟಿಪ್ಟು ಟಾಲ್ ನಾವೇ ಸ್ವಂತ ಬೆಳೆಸಿ ಸರ್ ಅದು.
ತಿಪಟೂರು ಟಾಲ್ ರೀ. ಹ್ಮ್ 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 ಹ್ಮ್
ನಾನೇ ಬಂದು ಅಲ್ಲಿಂದ ಕಾಯಿ ತೊಗೊಂಬಂದು ಒಂದೊಳ್ಳೆ ಕಾಯಿ ಆರಿಸಿ ಅದೇ ಕಾಯಿ ನಾನು ಮಂತ ಉಣಿಸಿ ಅವೇ ಸಸಿ ಒಂದು ಆರು ತಿಂಗಳು ಬರುತ್ತೆ ಸರ್ ಅದು.
ಹ್ಮ್ ಹ್ಮ್
ಆರು ತಿಂಗಳು ಬಂದಮೇಲೆ ನಾನೇ ಬಂದು ನಟ್ಟಿ ಸರ್ ಇದು
ಅಂದ್ರೆ ಆ ತಿಪ್ಟೂರಿಂದ ತೆಂಗು ತಂದು ನೀವೇ ಸಸಿ ತಯಾರು ಮಾಡ್ಕೊಂಡು ನಾಟಿ ಮಾಡಿರಿ.
ತೆಂಗು ಸಸ್ ನಾಟ್ not
ಎಷ್ಟು ವರ್ಷದವ್ರಿ ಇವು ಗಿಡಗಳು?
ಈಗ ನಾಲ್ಕು ಈಗ ನಾಲ್ಕು ವರ್ಷ ಸರ್ ಇವು ದೊಡ್ಡವು ನಾಲ್ಕು ವರ್ಷ ಸರ್.
ನಾಲ್ಕು ವರ್ಷದ ಗಿಡಗಳವ್ರಿ. ಹ್ಮ್ ಹ್ಮ್ ಇದು ಈಲ್ಡ್ ಬರಕ್ ಎಷ್ಟು ವರ್ಷ ಬೇಕಾಗ್ತದೆ?
ಸಣ್ಣವೆಲ್ಲ ಒಂದು ಎರಡು ವರ್ಷ ಸರ್. ಈಗ ಟೋಟಲ್ ಆರು ವರ್ಷ ಸರ್ ಅದಕ್ಕೆ.
ಆರು ವರ್ಷ.
ಹಾಂ ಈಗ
ಈಗ ನೀವು ಅಲ್ಲಿ ನೋಡಿರ್ತೀರಿ, ಇಲ್ಲಿ ಬೆಳೆದಿದ್ರಿ, ಅಲ್ಲಿಗೆ ಇಲ್ಲಿಗೆ ಫರಕ್ ಆಗ್ತದನ್ರಿ?
ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ಅಲ್ಲಿ ವಾತಾವರಣ ಬೇರೆ, ಇಲ್ಲಿ ವಾತಾವರಣ ಬೇರೆ.
ಸರ್, ಇಲ್ಲಿ ಅಲ್ಲಿ ವಾತಾವರಣ ಸ್ವಲ್ಪ ಕಡಿಮೆ ಸರ್ ಅಲ್ಲಿ ಟೆಂಪ್ರೇಚರ್.
ಹ್ಮ್
ಇಲ್ಲಿ ನಮ್ಗೆ ಜಾಸ್ತಿ ಜಾಸ್ತಿ ಇರ್ತದೆ ರೀ.
ಹ್ಮ್
ಒಟ್ಟು ನೀರಿದ್ರೆ ತೆಂಗು ಬರ್ತವೆ ಸರ್ ನಮ್ಮ ಹತ್ರ ಬರ್ತವೆ ಸರ್.
ಬರ್ತದ್ರಿ ನಂಬಲ್.
ಈಗ ಮನೆ ಹತ್ರ ಹಚ್ಚಿನಿ ಸರ್, ಒಳ್ಳೆ ಫಸಲು ಬರ್ತದೆ ಸರ್.
ಹ್ಮ್
ಒಂದು ಐವತ್ತು ಅರವತ್ತು ಕಾಯಿ ಬರ್ತದೆ ಒಂದು ಒಂದು ಗಿಡದಿಂದ.
ಓಹೋ ಹೋ ಹೋ ಅಂದ್ರೆ ಈ ನಮ್ಮ ಕಡೆನೂ ಮಾಡ್ಬೋದು ಅಂತ ಹೇಳ್ತೀರಿ.
ಹ್ಞೂ ಮಾಡ್ಬೋದು ಸರ್, ಒಳ್ಳೆ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್. ಸರ್ ಇಲ್ಲಿ ಏನೇನು ಇದಾವೆ ಸರ್?
ಈಗ ಟೊಮೊಟೊ ಐತೆ ಸರ್ ನಮ್ಮದು.
ಹ್ಮ್ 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 ಹ್ಮ್.
ಟೊಮೊಟೊ ಒಳ್ಳೆ ಬೆಳೆ ಬಂದಿದೆ ಸರ್ ಇದು. ಟೊಮೊಟೊ ಬಂದಿದೆ ಸರ್ ಇದು.
ಇದಕ್ಕೆ ಕೋಲ್ ಕಟ್ಬೇಕಾಗಿತ್ತೇನು ಸರ್?
ಕೋಲ್ ಕಟ್ಬೇಕಾ ಸರ್, ಅದು ಆಳಿಂದ ಅಭಾವದಿಂದ ಕಟ್ಟಿಲ್ಲ ಸರ್ ಈಗ ನಾವು.
ಹ್ಮ್ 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 ಹ್ಮ್.
ಆಮೇಲೆ ರೇಟ್ ಇಲ್ಲ ಸರ್, ರೇಟಿಂದ ಸಮಸ್ಯೆ ಐತ್ರಿ.
ಹೌದು, ಅದೇ ಸರ್ ಈಲ್ಡ್ ಚಲೋ ಬಂದಾಗ ರೇಟ್ ಇರೋದಿಲ್ಲ.
ರೇಟ್ ಇಲ್ಲ ಸರ್, ಕಟ್ಟಿ ಸರ್. ಹ್ಞೂ ರೇಟ್ ಇಲ್ಲ ಸರ್ ಈಗ.
ಯಾವ ರೇಟ್ ಹಾಕಿರಿ ಇದು?
Sir double four eight sir, double four eight ರೀ.
ಹ್ಮ್ ಹ್ಮ್
ಅದು ಇನ್ನೊಂದು ಬೇರೆ ಸರ್ ರೇಟ್ ರೀ, ಸಿಂಜೆಂಟ ಕಂಪ್ನಿ ಅದ ಸರ್.
ಹ್ಮ್ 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 ಹ್ಮ್. ಎಷ್ಟು ಎಷ್ಟಾದ್ರ ಅರ್ಧ ಎಕರೆ ಅದ ಸರ್?
ಅರ್ಧ ಎಕರೆ ಸರ್.
ಹ್ಮ್. ಈ ಕಡೆ ಬದನೆ ರೀ.
ಇದು ಬದ್ನೆ ಸರ್ ಇದು.
ಹ್ಮ್ ಹ್ಮ್. ಇದು ಯಾವ ವೆರೈಟಿ ಅದ ರೀ?
ಸರ್ ಮೈಕೋ ಸರ್.
ಮೈಕೋ.
ಹ್ಞೂ
ಹ್ಮ್ ಹ್ಮ್ ಹ್ಮ್. ಇದ್ರಲಿಂತ ಇನ್ಕಮ್ ಹೊಂಟದ್ರಿ ಬದನೆಲಿಂತ?
ಬದ್ನೆನೂ ರೇಟ್ ಕಡಿಮೆ ಸರ್ ಈ ವರ್ಷ,
ಹ್ಮ್. ಇದೊಂದು ಅರ್ಧ ಎಕರೆ ಮಾಡ್ರೇನ್ರಿ?
ಒಂದು ಕಾಲು ಎಕರೆ ಸರ್. ಹ್ಞೂ ಹ್ಞೂ ಮೆಣಸು ಮಾಡೀನಿ ರೀ, ಮೆಣಸಿನಕಾಯಿ ಸರ್.
ಕಾಲ್ ಎಕರೆದಲ್ಲಿ. ಹ್ಮ್ ಹ್ಮ್ ಹ್ಮ್. ಹಾಂ ರೀ.
ಈರುಳ್ಳಿ ಮಾಡಿದ್ದೀನಿ.
ಹಾಂ ಹಾಂ
ಆಮೇಲೆ ಅಲ್ಲಿ ಬರಗುಂಟ ಎಲ್ಲ ಸುಮ್ಮನೆ ವೇಸ್ಟ್ ಜಾಗ ಅಂತೇಳಿ ಬಾಳೆ ಬಳ್ಳಿ ಎಲ್ಲ ಹಚ್ಚಿ ಸರ್.
ಹಾಂ ಹಾಂ ಹಾಂ.
ಬಾಳೆನ ಹಚ್ಚಿ ಏನು ಸರ್?
ಬಳ್ಳಿ ಯಾವ್ಯಾವ ಅವ್ರಿ? ಬಳ್ಳಿ ಯಾವ್ಯಾವ ಅವ್ರಿ?
ಬಳ್ಳಿ ಸರ್ ಅಲ್ದ ಇದು ಅವರೆಕಾಯಿ ಸರ್.
ಹ್ಮ್
ಅವರೆಕಾಯಿ ರೀ ಸರ್, ಇದು ಹಿತ್ಲ ಅವರೆಕಾಯಿ ಅಂತ ಸರ್ ಅದು.
ಹ್ಮ್ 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 ಹ್ಮ್.
ಬಳ್ಳಿ ಅವರೆಕಾಯಿ ಮತ್ತು ತಿನ್ನೋ ಅವರೆಕಾಯಿ ಅದನ್ನ ಸರ್, ಎರಡು ಥರ ಹಾಕಿ ಸರ್. ಮತ್ತು ಈರುಳ್ಳಿ ಹಾಕಿ ಸರ್.
ಹಾಂ ರೀ.
ಈರುಳ್ಳಿ ಭಾರಿ ಚೆನ್ನಾಗಿ ಬಂದಿದೆ ಸರ್ ಎಲ್ಲ. ಬೆಳೆ ಈರುಳ್ಳಿ ಒಳ್ಳೆ ಒಳ್ಳೆ ಗಡ್ಡಿ ಬಂದಿದೆ ಸರ್ ಎಲ್ಲ.
ಚಲೋ ಬಂದದ ರೀ.
ಹ್ಞೂ ಚಲೋ ಬಂದ ಸರ್.
ಹ್ಮ್ ಹ್ಮ್. ಒಟ್ಟ ಎಲ್ಲಾನ ಹಾಕ್ತೀರಿ?
ಎಲ್ಲ ಹಾಕ್ತೀವಿ ಸರ್, ಸಮ್ಮಿಶ್ರ ಎಲ್ಲ ಸಮ ಹಾಕ್ತೀವಿ ಸರ್.
ಹ್ಮ್ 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 ಹ್ಮ್. ಕಾರಣ ರೀ?
ಸರ್ ಒಂದು ಬೆಳೆ ಲಾಸ್ ಆದ್ರೂ ಮತ್ತೊಂದು ಬೆಳೆಯಲ್ಲಿ ದುಡ್ಕೋಬೋದು ಅಂತೇಳಿ ಮಾಡ್ತೀವಿ ಸರ್. ಆ ಥರ ಮೆಣಸು ಹಾಕೀನಿ ಸರ್, ಬದನೆ ಹಾಕೀನಿ, ಟೊಮೊಟೊ ಹಾಕೀನಿ.
ಹ್ಮ್ ಹ್ಮ್
ಟೊಮೊಟೊ ರೇಟ್ ಇಲ್ಲ ಸರ್.
ಹ್ಮ್
ಟೊಮೊಟೊ ರೇಟು ಟೊಮೊಟೊ ಅಂದರೆ ಒಂದು ಸರ್ ಬಂದು ಹೋಗುತ್ತೆ ಸರ್ ಅದು. ಅದು ರೇಟ್ ಲಾಸ್ ಆಗುತ್ತೆ ನಮಗೆಲ್ಲ.
ಹ್ಮ್
ಹಂಗಾಗಿ ಬದನೆ ಹಾಕೀನಿ ರೀ. ಬದನೆ ಒಂದು ವರ್ಷ ಬೆಳೆ ಬರ್ತದೆ ರೀ, ಒಂದು ವರ್ಷ ಬೆಳೆ ಬರ್ತದೆ ರೀ.
ಹ್ಮ್. ಒಂದ್ ಸಾರಿ ರೇಟ್ ಇಲ್ಲ ಅಂದ್ರೆ ಒಂದ್ ಸಾರಿ ರೇಟ್ ಸಿಗ್ತದ.
ಮತ್ತೊಂದು ಸರಿ ದುಡ್ಕೋಬೋದು ಸರ್ ಅದರಲ್ಲಿ.
ಹ್ಮ್
ಆಮೇಲೆ ವರ್ಷ ಬೆಳೆ ಸರ್ ಇದು. ಇದು ಒಂದು ವರ್ಷ ಹಿಡ್ಕೋಬೋದು ಸರ್ ಈರುಳ್ಳಿ.
ಹ್ಮ್. ಹಾಂ ರೀ.
ಒಂದು ವರ್ಷ ಹಿಡ್ಕೋಬೋದು ರೀ. ರೇಟ್ ಯಾವಾಗ ಬರುತ್ತೆ ನಾವು ನಾವು ಮಾರ್ಕ್ ಮಾರ್ಕೋಬೋದು ಸರ್, ಇವು ಮಾರ್ಕೋಬೋದು ಸರ್.
ಮಾರ್ಕೋಬೋದು. ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಬೆಳೆ ಬರ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಈ ತರ ಅದ್ರ ಸಲುವಾಗಿ ಎಲ್ಲಾ ವೆರೈಟಿ ಹಾಕಿರಿ.
ಎಲ್ಲ ವೆರೈಟಿ ಮಾಡಿ ಸರ್ ಈಗ.
ಹ್ಮ್.
ಆಮೇಲೆ ಅವರೆಕಾಯಿ ಅಂತೂ ಸುಮಾರು ಹೆಚ್ಚು ಕಡೆ ಎಂಬತ್ತು ರೂಪಾಯಿ ಕೆಜಿ ಮಾರಿ ಸರ್ ನಾವು.
ಓಹೋ ಹೋ ಹೋ ಹೋ.
ಎಂಬತ್ತು ರೂಪಾಯಿ ಕೆಜಿ ಮಾರಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಸ್ವಲ್ಪ ಕಡಿಮೆ ಆಯ್ತು ಅದು.
ಹ್ಮ್
ಹೆಚ್ಚು ಕಡಿಮೆ ಒಂದು ಎರಡು ಬಳ್ಳಿಯಿಂದ ಹೆಚ್ಚು ಕಡಿಮೆ ನಾವು ಹತ್ತು ಸಾವಿರ ಹನ್ನೆರಡು ಸಾವಿರ ದುಡ್ದೀವಿ ಸರ್ ಅದ್ರಲ್ಲಿ.
ಹ್ಮ್ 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 ಹ್ಮ್. ಬರೀ ಎರಡು ಬಳ್ಳಿಯಿಂದ ರೀ?
ಎರಡು ಬಳ್ಳಿಯಿಂದ ಸರ್.
ಹ್ಮ್ ಹ್ಮ್. ಈ ತೆಂಗು ಎಷ್ಟಿದಾವ ಸರ್ ಟೋಟಲ್ ಆಗಿ?
ಟೋಟಲ್ ನಾವು ಇನ್ನೂರು ಹಚ್ಚಿ ಸರ್ ಇಲ್ಲಿ. ಇನ್ನೂರು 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 ಹೆಂಗೆ ಟೆನ್ ತೆಂಗ ಸರ್.
ಇನ್ನೂರು ತೆಂಗು.
ಅಲ್ಲಿ ಮತ್ತೆ ಇನ್ನು ಆ ಕಡೆ ಒಂದು ನೂರು ಅವ ಸರ್. ಮುನ್ನೂರು ಹಚ್ಚಿ ಸರ್.
ಹಾಂ, ಏನು ಅಂತರದಾಗ ಹಚ್ಕೊಂಡ್ರಿ ಸರ್?
ಮೂವತ್ತು ಬೈ ಮೂವತ್ತು ಸರ್.
ಮೂವತ್ತು ಬೈ ಮೂವತ್ತು. ಹ್ಞೂ ಹ್ಞೂ, ಒಳ್ಳೆ ಅಂತರ ಸರ್.
ಮೂವತ್ತು ಬೈ ಮೂವತ್ತು
ಸರ್ ಇದೇನು ಬೆಳೆ ಅದ್ರಿ?
ಸರ್. ಇದು ಅಲಸಂದಿ ಬೆಳೆ ಸರ್.
ಅಲಸಂದಿ ರೀ. ಎಷ್ಟು ಎಕರೆ ಹಾಕಿರಿ?
ಅಲಸಂದಿ ಎರಡು ಎಕರೆ ಹಾಕಿ ಸರ್.
ಎರಡು ಎಕರೆ. ಯಾವ ವೆರೈಟಿ ಆದ್ರಿ ಇದು?
Sir P H S sir.
ಯಾವ್ದು ರೀ?
P H S ಹಾಂ ಶೀಟ್ ಸರ್.
P H S. ಹ್ಞೂ ಹ್ಞೂ ಹ್ಞೂ. ಯಾವಾಗ ನಾ ಬಿತ್ತೀರಿ ಇದು?
ಇದು ಡಿಸೆಂಬರ್ ಬಿತ್ತಿ ಸರ್.
ಡಿಸೆಂಬರ್.
ಹಾಂ ರೀ.
ಈಗ ಎಷ್ಟು ತಿಂಗಳಾಯ್ತು ರೀ?
ನಾಲ್ಕು ತಿಂಗಳು ಸರ್ ಈಗ.
ಹ್ಞೂ ಹ್ಞೂ ಹ್ಞೂ. ಈಗ ಹಾರ್ವೆಸ್ಟಿಂಗ್ ನಡ್ದು ರೀ?
ನಾಲ್ಕು ತಿಂಗಳು ಅಷ್ಟು ಸರ್.
ಹ್ಞೂ ಹ್ಞೂ ಹ್ಞೂ.
ಒಂದು ನಾಲ್ಕು ದಿವಸ ಸರ್ ಕಳೀತಾರೆ ಸರ್ ಎಲ್ಲ.
ಹಾಂ ರೀ.
ಕಳೀತಾರೆ ಸರ್ ಈಗ.
ಈಗ ಅಲಸಂದಿ ಕಡ್ಲಕತ್ತೀರಿ?
ಹಾಂ ಹ್ಞೂ ಸರ್.
ಈ ತೆಂಗಿನ ನಡುವೆ ಇದೆಲ್ಲ ಮಾಡ್ತಾ ಇದ್ರಿ ಸರ್?
ತೆಂಗಿನ ನಡುವೆ ಸರ್ ತೆಂಗು ಪ್ಲಸ್ ನಿಂಬೆ,
ಹ್ಮ್. ಚಿಕ್ಕು.
ಚಿಕ್ಕು ಮೂರು ಹಾಕಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಅಲಸಂದೆ ಹಾಕಿವಿ ಸರ್, ಅಲಸಂದೆ ಬೆಳಿತೀವಿ ಸರ್.
ಮೂರ್ ಹಾಕಿರ ಅದ್ರ ನಡುವೆ ಇವೆಲ್ಲ ಬಿತ್ಕೊಂಡ್ರಿ. ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ಎಲ್ಲಾ ತರದ ಬೆಳೆನೂ ಬೆಳಿತಾ ಇರ್ತೀರಿ ಸರ್?
ಎಲ್ಲ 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 ಬೆಳೆ ಬೆಳಿತೀವಿ ಸರ್, ಮಿಶ್ರ ಬೆಳೆ ಬೆಳಿತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಇದಕ್ಕೆಲ್ಲ ಮೇಂಟೆನೆನ್ಸ್ ಹೆಂಗಾದ್ರಿ ಅಲಸಂದಿಗೆ?
ಅಲಸಂದಿಗೆ ಸರ್ ನೀರು ನೀರು ಹಾಯ್ಸಿ ಸರ್, ನಾಲ್ಕು ಸಾವಿರ ಐದು ಸಾವಿರ ಐದು ಸಾವಿರ ಸರ್ ನಾವೀಗ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಚಲೋ ಬಂದ್ರಿ ಸರ್?
ಹ್ಞೂ ಏಳು ಸಾವಿರ ಬಂದ ಸರ್.
ಹ್ಮ್ ಹ್ಮ್ ಹ್ಮ್.
ಎಕರೆಗೆ ಒಂದು ಹೆಚ್ಚು ಕಡಿಮೆ ಹತ್ತು ಕ್ವಿಂಟಲ್ ಹೊಡ್ಬೋದು ಸರ್.
ಹತ್ತು ಕ್ವಿಂಟಲ್ ಬರ್ತಾರೆ.
ಎಕರೆ ಹತ್ತು ಕ್ವಿಂಟಲ್ ಬರ್ತದೆ.
ಹ್ಮ್ ಹ್ಮ್. ರೇಟ್ ಏನದನ್ರಿ?
ರೇಟು ಎಂಟರಿಂದ ಹತ್ತು ಸಾವಿರ ಅಂತ ಸರ್.
ಎಂಟರಿಂದ ಹತ್ತು ಸಾವಿರ.
ಹ್ಞೂ ಹ್ಞೂ ಸರ್.
ಹ್ಮ್ ಹ್ಮ್. ಸರ್, ಇಷ್ಟೆಲ್ಲ ಗಿಡಗಳು ಹಾಕಿರಿ, ಮತ್ತು ಒಳಗ ಕಾಳು ಕಡಿನೂ ಬೆಳಿತೀರಿ, ತರಕಾರಿನೂ ಬೆಳಿತೀರಿ, ಗೊಬ್ಬರದ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಹ್ಞೂ ಸರ್. ಹ್ಞೂ ಸರ್. ಗೊಬ್ಬರ ನಮ್ಮ ಸರ್ ನಾವೇ ನಮಗೆ ಕುರಿ ಅವ ಸರ್ ನಲ್ವತ್ತು ನಲ್ವತ್ತು ಕುರಿ ಅವ್ರಿ, ನಾಲ್ಕು ಎರಡು ದನ ಅವ್ರಿ, ಎರಡು ಎತ್ತವ್ರಿ ಸರ್.
ಹಾಂ ರೀ. ಹಾಂ ರೀ. ಹ್ಮ್.
ಅದರಿಂದ ಗೊಬ್ಬರ ನಾವು ಪೂರ್ತಿ ನಮ್ಮ ನಮ್ಮ ಮನೆಗೆ ಉಪ್ಸ್ಕೊತೀವಿ ರೀ.
ಹ್ಮ್ ಹ್ಮ್.
ಆಮೇಲೆ ನಾವು ಬೈ ಇದು ಮಾಡಿ ಸರ್, ಕೃಷಿ ಹೊಂಡ ಕೃಷಿ ಹೊಂಡ ಮಾಡಿ ಸರ್.
ಹ್ಮ್.
ಅದ್ರ ಜೊತೆ ಒಂದು ಎರಡು ಎರಡು ತೊಟ್ಟಿ ಮಾಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಎರಡು ತೊಟ್ಟಿಯಲ್ಲಿ ಅದಕ್ಕೆ ಎರೆಹುಳು ಮಾಡೋಣ ಅಂತ ಈ ವರ್ಷ ಪ್ರಾರಂಭ ಮಾಡಿ ಸರ್ ಸರ್ ಈಗ ಹಂಗಾಗಿ ಪ್ರತಿಯೊಂದು ಗೊಬ್ಬರ ನಾವು ನಮ್ದಲ್ಲದೆ ಮತ್ತು ಬೇರೆಯವ್ರನ್ನೂ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್.
ನಾವು ನಾಲ್ಕು ಟ್ರ್ಯಾಕ್ಟ್ರು
ಒಟ್ನಲ್ಲಿ ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ ಬಳಸ್ತೀರಿ?
ಜಾಸ್ತಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸ್ತೀವಿ ಸರ್ ನಾವು.
ಹ್ಮ್ ಹ್ಮ್. ಏನಾದ್ರು ರೋಗಗಳು ಬಂದ್ರೆ ಅಷ್ಟೇ ಔಷಧಿ ಹೊಡಿತೀರಿ?
ಹ್ಞೂ, ರೋಗ ಬಂದರೆ ನಾವು ಸ್ಪ್ರೇ ಮಾಡ್ತೀವಿ ಸರ್.
ಹ್ಮ್.
ನಮ್ಗೆ ಗೊತ್ತಿರ್ತದೆ ಔಷಧಿ ಸ್ಪ್ರೇ ಮಾಡ್ತೀವಿ ಸರ್. ಕೇಳಿ ನಾನು ಹಾಸನದಲ್ಲಿ ಸುಮಾರು ನರ್ಸರಿ ಮಾಡೀನಿ, ಪಾಲಿ ಹೌಸ್ಗಳೆಲ್ಲ.
ಹ್ಮ್.
ಪಾಲಿ ಹೌಸ್ ಮಾಡಿ ನಾನು ಅಲ್ಲಿ ನೋಡಿ ಎಲ್ಲ ಒಂದು savayava krushi ನೋಡಿ ನಾನು ನಾವು ಮನೆ ನಮ್ಮ ಮನೆ ಹೊಲದಲ್ಲಿ ಯಾಕೆ ಮಾಡ್ಬಾರ್ದು ಮಾಡಿ ಸರ್. ಈಗ ಇದು ವೇಸ್ಟೇಜ್ ಸರ್ ಎಲ್ಲ ನಮ್ಮ ಒಕ್ಕಲ್ತನದ್ದು.
ಹ್ಮ್ ಹ್ಮ್.
ಇದು ತೊಗೊಂಡೋಗಿ ನಾವು ಎರೆಹುಳು ಗೊಬ್ಬರಕ್ಕೆ ಹಾಕಿ ಕಾಂಪೋಸ್ಟ್ ಮಾಡಿ ಪ್ರತಿಯೊಂದು ನಾವು ಬರಡು ಭೂಮಿ ಸರ್ ನಮ್ದೆಲ್ಲ ಹೊಲ ಸರ ಇಲ್ರಿ, ಅದಕ್ಕೆಲ್ಲ ನಾವು ತೆಂಗು ಹಾಕ್ತೀವಿ ಸರ್ ಎಲ್ಲ ತೊಗೊಂಡೋಗಿ
ಹಾಂ ರೀ. ಹಾಂ. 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 ಹ್ಮ್ ಹ್ಮ್. ಇದು ಸಾವಯವ ಗೊಬ್ಬರನೇ ಬಳಸ್ತೀರಿ?
ಸಾವಯವ ಗೊಬ್ಬರ ಮಾಡಿಸ್ತೀವಿ ಸರ್.
ಹ್ಮ್ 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 ಹ್ಮ್.
ಅದ್ರ ಜೊತೆ ಯಾವಾಗಲೂ ಸ್ವಲ್ಪ ಡೀಪ್ ಹಾಕ್ತೀವಿ ಸರ್ ಕಡಿಮೆ.
ಹ್ಮ್ ಹ್ಮ್.
ಆಮೇಲೆ ನಾವು ಹಿಂಗ ಗುಂಡಿ ಮಾಡಿ ಸರ್, ಕೃಷಿ ಹೊಂಡ ಕೃಷಿ ಹೊಂಡ ಮಾಡಿ ಸರ್.
ಹ್ಮ್. ಹಾಂ ರೀ. ಅದ್ರ ನೀರನ್ನು ಅನುಕೂಲ ಆಗ್ತದೆ.
ಹ್ಞೂ ಸರ್, ಪ್ರತಿಯೊಂದು ಬೆಳೆ ಮಾಡ್ಲತ್ತೀವಿ ನಾವು. ತೆಂಗು ಆದ್ರಿ, ನಿಂಬೆ ಗಿಡ ಹಾಕಿವ್ರಿ, ಸಪೋಟ ಹಾಕಿವ್ರಿ, ಬದನೆ, ಟೊಮೊಟೊ, ಮೆಣಸು ಎಲ್ಲ ಹಾಕಿವ್ರಿ. ಈಗ ತೆಂಗು ಬರ್ತಕ ಏನು ಬೆಳೆ ಮಾಡ್ಬೇಕಂತ ಹೇಳಿ ಸುಮ್ಮನೆ ಕೊಡ್ಬಾರ್ದು ಅಂತೇಳಿ ನಾವು ಅಲಸಂದೆ ಹಾಕಿವಿ ಸರ್ ಒಳಗೆ ಒಳಗಡೆ ಅಂತ ಬೆಳೆ ತರಕಾರಿ ಬೆಳೆ ಮಾಡ್ ಮಾಡ್ತಾ ಇದ್ದೀವಿ ರೀ.
ಹ್ಮ್ ಹ್ಮ್. ಒಳಗೆಲ್ಲ ತರಕಾರಿ ಕಾಳು ಕಡೆ ಹಾಕ್ತೀರಿ? ಹ್ಮ್ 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 ಹ್ಮ್. ಅಲ್ಲಿಗೆ ಇಲ್ಲಿಗೆ ವಾತಾವರಣಕ್ಕೆ ಭಾಳ ಡಿಫ್ರೆನ್ಸ್ ಅನಿಸ್ತದ ರೀ.
ಹ್ಞೂ ಸರ್, ಅಲ್ಲಿ ಬಿಸಿಲು ಜಾಸ್ತಿ ಸರ್, ಅಲ್ಲಿ ಬಿಸಿಲು ಕಡಿಮೆ, ತಂಪ ಯಾವಾಗಲೂ ಒಂದೇ ಥರ ಇರುತ್ತೆ ಸರ್ ಖಾಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ
ಇಲ್ಲಿ ಬಂದ್ಮೇಲೆ ತ್ರಾಸ ಆಗಿಲ್ರಿ ನಿಮ್ಗ?
ತ್ರಾಸ ಅನ್ಸೆ ಸರ್, ತ್ರಾಸ ಅನ್ಸೆ ಬಿಟ್ಟಕ್ಕಾಗಲ್ಲ ಸರ್ ನಾವೆಲ್ಲ.
ಹ್ಮ್.
ಹ್ಞೂ, ತ್ರಾಸ ಅನ್ಸೆ ಸರ್, ತ್ರಾಸು ಅಲ್ಲಿ ಭಾರಿ ಒಳ್ಳೆ ಕ್ಲೈಮೇಟ್ ಸರ್ ಅಲ್ಲಿ.
ಹ್ಮ್ ಹ್ಮ್.
ಹ್ಞೂ ಇಲ್ಲಿ ನಾವು ಒಳ್ಳೆ ಇದು ಮಾಡ್ಬೇಕು, ನಾವು ಅಲ್ಲಿ ಥರ ಮಾಡ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತೀವಿ ಸರ್.
ಪ್ರಯತ್ನ ಮಾಡ್ತಾ ಇದ್ದೀನಿ. Okay sir.